Praise the Lord. Hallelujah. ಪ್ರಿಯರೇ, ನಾವು ಬೈಬಲ್ನಲ್ಲಿ ಎರಡು ರೀತಿಯ ವಿಶ್ವಾಸವನ್ನು ನಾವು ನೋಡ್ತೇವೆ. ನಾವು ಬೈಬಲ್ನಲ್ಲಿ ಬೈಬಲ್ ಶ್ರೀಗ್ರಂಥವನ್ನು ನಾವು ನೋಡುವಾಗ ಮಾರ್ಕನು ಬರೆದ ಶುಭ ಸಂದೇಶ ಅಧ್ಯಾಯ 8ರಲ್ಲಿ ನಾವು ನೋಡ್ತೀವಿ. 22ರಿಂದ ಇರುವಂಥ ವಚನಗಳನ್ನು ನಾವು ಧ್ಯಾನ ಮಾಡುವಾಗ ಅಲ್ಲಿ ಬೆಸ್ತಾಯಿದ ಆ ಒಂದು ಊರಿನ ಕುರುಡನಿಗೆ ಯೇಸುಸ್ವಾಮಿ ದೃಷ್ಟಿದಾನ ಮಾಡುವುದನ್ನು ನಾವು ನೋಡ್ತೀವಿ. ಇಲ್ಲಿ ನಾವು ನೋಡುವಾಗ ಆ 22ನೇ ವಚನವನ್ನು ನಾವು ಧ್ಯಾನ ಮಾಡುವಾಗ, ಯೇಸುಸ್ವಾಮಿ ಮತ್ತು ಅವರ ಶಿಷ್ಯರು ಬೆಸ್ತಾಯಿದಕ್ಕೆ ಬಂದರು. ಕೆಲವರು ಯೇಸುವಿನ ಬಳಿಗೆ ಕುರುಡನೊಬ್ಬನನ್ನು ಕರೆತಂದು ಅವನನ್ನು ಮುಟ್ಟಬೇಕೆಂದು ಬೇಡಿಕೊಂಡರು. ಯೇಸುಸ್ವಾಮಿ ಬೆಸ್ಸಾಯಿದ ಊರಿಗೆ ಬಂದಾಗ ಆ ಊರಿನ ಕೆಲವು ಜನರು ಒಬ್ಬ ಕುರುಡನನ್ನ ಯೇಸುವಿನ ಬಳಿಗೆ ಕರ್ಕೊಂಡು ಬಂದು ಯೇಸುವಿಗೆ ಹೇಳ್ತಾರೆ, ಇವನನ್ನ ಮುಟ್ಟಿ ನೀವು ಸೌಖ್ಯಪಡಿಸಿ ಇವನಿಗೆ ದೃಷ್ಟಿಯನ್ನ ಕೊಡಬೇಕು ಎಂಬುದಾಗಿ ಕೇಳಿಕೊಳ್ಳುವುದನ್ನ ನೋಡ್ತೀವಿ. ಅಲ್ಲಿಗೆ ಕರೆತಂದಂತ ಆ ಒಂದು ಕುರುಡನನ್ನ ಯೇಸುಸ್ವಾಮಿ ಮುಟ್ಟಿ ಗುಣಪಡಿಸ್ಲಿಕ್ಕೆ ಕಾರಣ, ಕೆಲವು ಜನರು ಅವರು ಸುಮಾರು ದಿನಗಳಿಂದ ಅಥವಾ ಸುಮಾರು ವರ್ಷಗಳಿಂದ ಆ ಒಂದು ಕುರುಡನನ್ನ ಅವರು ನೋಡ್ತಾ ಇದ್ರು. ಅವರ ಅಕ್ಕಪಕ್ಕದಲ್ಲೋ ಮನೆಯಲ್ಲೋ ಅವರ ಊರಿನಲ್ಲಿ ಇರುವಂತ ವ್ಯಕ್ತಿಯನ್ನ ಅವರು ತುಂಬಾ ವರ್ಷಗಳಿಂದ ನೋಡಿದ್ರು. ಅವ್ರಿಗೊಂದು ಆಸೆ, ಈ ಒಂದು ಹುಟ್ಟು ಕುರುಡ ನೋಡುವಂತೆ ಯೇಸುಸ್ವಾಮಿ ಇವನನ್ನು ಮುಟ್ಟಿ ಗುಣಪಡಿಸಬೇಕು ಎಂಬುದು ಕೆಲವರಲ್ಲಿ ಇದ್ದಂಥ ವಿಶ್ವಾಸ. ಆ ಕೆಲವರ ವಿಶ್ವಾಸವನ್ನ ನೋಡಿ ಯೇಸುಸ್ವಾಮಿ ಅಲ್ಲಿ ಆ ಒಂದು ಹುಟ್ಟು ಕುರುಡನಿಗೆ ಆ ಕಣ್ಣು ಕಾಣುವಂತೆ ಮಾಡ್ತಾರೆ. ಇನ್ನು ಎರಡನೇ ಭಾಗದಲ್ಲಿ ನಾವು ನೋಡುವಾಗ ಅದೇ ಮಾರ್ಕನು ಬರೆದ ಶುಭ ಸಂದೇಶ 10ನೇ ಅಧ್ಯಾಯ 46ರಿಂದ ವಚನಗಳನ್ನು ನಾವು ಧ್ಯಾನ ಮಾಡುವಾಗ ಅಲ್ಲಿ ನಾವು ನೋಡ್ತೇವೆ, ಕರುಣಾಮಯನಾಗಿರುವಂತ ದೇವರು, ಆ ಕರುಣಾಕರನಾಗಿರುವಂತ ಯೇಸು ಸ್ವಾಮಿ ಜೆರಿಕೋ ಪಟ್ಟಣಕ್ಕೆ ಬರುವುದನ್ನ ನಾವು ನೋಡ್ತೀವಿ. ಜೆರಿಕೋ ಪಟ್ಟಣವನ್ನ ಯೇಸು ಸ್ವಾಮಿ ಹಾದು ಹೋಗುವಂತ ಸಮಯ, ಆ ಜೆರಿಕೋ ಪಟ್ಟಣವನ್ನ ಹಾದು ಹೋಗುವಂತ ಸಮಯದಲ್ಲಿ ಆ ಒಂದು ರಸ್ತೆಯ ಬದಿಯಲ್ಲಿ ಕುಳಿತಿದ್ದಂತ ಬಾರ್ತಿಮಾಯ ಎಂಬ ಆ ತಿಮಾಯನ ಮಗ ಬಾರ್ತಿಮಾಯ ಎಂಬ ಒಬ್ಬ ಹುಟ್ಟು ಕುರುಡನನ್ನ ನಾವು ಅಲ್ಲಿ ಕಾಣ್ತೀವಿ. ಯೇಸು ಸ್ವಾಮಿ ಜೆರಿಕೋ ಪಟ್ಟಣವನ್ನ ಹಾದು ಹೋಗ್ಬೇಕಾದ್ರೆ ಅಲ್ಲಿ ಒಂದು ಸದ್ದು ಗದ್ದಲವನ್ನ ಜನರು ಮಾಡುವುದನ್ನ ಈ ಒಂದು ಹುಟ್ಟು ಕುರುಡನಾಗಿರುವಂತ ಈ ಬಾರ್ತಿಮಾಯ ಕೇಳಿಸಿಕೊಳ್ತಾನೆ. ಕೇಳಿಸಿಕೊಂಡ ಆ ಒಂದು ಕ್ಷಣದಲ್ಲಿ ತನ್ನ ಪಕ್ಕದಲ್ಲಿದ್ದಂಥವರನ್ನ ಕೇಳ್ತಾನೆ, ಏನಿದು ಗದ್ದಲ ಆಗ್ತಾ ಇದೆಯಲ್ಲ, ಯಾರು ಹೋಗ್ತಾ ಇದ್ದಾರೆ ಇಲ್ಲಿ? ಅಲ್ಲಿ ಸುಮಾರು ಆ ಒಂದು ಜಾತ್ರೆ ಜಂಗುಳಿ ನಡೆಯುವಂತ ಸ್ಥಳ ಆಗಿರ್ಬೋದು, ಅಥವಾ ನಾವು ನೋಡ್ತೀವಿ ಒಂದು ಊರಿಗೆ ಒಬ್ಬ MLAನೋ ಒಬ್ಬ ರಾಜಕೀಯ ವ್ಯಕ್ತಿಗಳು ಊರೊಳಗಡೆ ಬಂದಾಗ ಅನೇಕ ಸೌಂಡ್, ಜನ ಕಿರ್ಚೋದು, ಅವರಿಗೆ ಜೈಕಾರ ಹಾಕೋದು, ಅಥವಾ ಪಟಾಕಿಗಳನ್ನ ಸಿಡಿಸಿ ಅವರ ಸಂತಸವನ್ನ ವ್ಯಕ್ತಪಡಿಸುವುದನ್ನ ನಾವು ನೋಡ್ತೀವಿ. ಅದೇ ಅನುಭವ, ಅವನು ಕೆಲವೊಂದು ಅನುಭವಗಳನ್ನ ಅನುಭವಿಸಿದಂತ ಆ ಬಾರ್ತಿಮಾಯ, ಆದ್ರೆ ಅವತ್ತಿನ ಜನರ ಆ ಗದ್ದಲದಲ್ಲಿ, ಸದ್ದು ಗಲಾಟೆ ಅಂದ್ರೆ ಆ ಉತ್ಸವದಲ್ಲಿ ಏನೋ ಒಂದು ರೀತಿಯ ವ್ಯತ್ಯಾಸವನ್ನ ಆತ ಕಾಣ್ತಾನೆ. ಕಾಣುವಂತ ಸಂದರ್ಭದಲ್ಲಿ ಪಕ್ಕದಲ್ಲಿರುವಂತ ವ್ಯಕ್ತಿಯನ್ನ ಕೇಳ್ತಾನೆ. MLAಗಳು ಬಂದಾಗ ಅಥವಾ ರಾಜಕೀಯ ವ್ಯಕ್ತಿಗಳು ಅಥವಾ ಯಾವುದೋ ದೊಡ್ಡ ಮನುಷ್ಯರು ಬಂದಾಗ ಜನರ ಸದ್ದು ಗದ್ದಲ ಈ ರೀತಿಯಾಗಿ ಇಲ್ಲ, ಆದ್ರೆ ಇವತ್ತು ಏನೋ ಒಂದು ರೀತಿಯ ಡಿಫ್ರೆಂಟ್ ಆಗಿ ಕೇಳಿಸ್ತಾ ಇದೆ. ಆದ್ದರಿಂದ ಏನ್ ನಡೀತಾ ಇದೆ ಇಲ್ಲಿ, ಈಗ ಇಲ್ಲಿ ಯಾರು ಹೋಗ್ತಾ ಇದ್ದಾರೆ ಅಂತ ಕೇಳ್ತಾನೆ. ಕೇಳುವಂತ ಸಂದರ್ಭದಲ್ಲಿ ಪಕ್ಕದಲ್ಲಿರುವಂತ ವ್ಯಕ್ತಿ ಹೇಳ್ತಾನೆ, ಇಲ್ಲಿಗೆ ಯಾವ ರಾಜಕೀಯ ವ್ಯಕ್ತಿನೂ ಬಂದಿಲ್ಲ, ಯಾವ ದೊಡ್ಡ ವ್ಯಕ್ತಿನೂ ಬಂದಿಲ್ಲ, ಇಲ್ಲಿದಾರಲ್ಲ ನಜರೇತಿನ ಯೇಸು ಈ ಮಾರ್ಗವಾಗಿ ಹೋಗ್ತಾ ಇದ್ದಾರೆ, ಈ ಜೆರಿಕೋ ಪಟ್ಟಣವನ್ನ ಹಾದು ಹೋಗ್ತಾ ಇದ್ದಾರೆ, ಇಲ್ಲಿ ಯೇಸು ಹೋಗ್ತಾ ಇದ್ದಾರೆ. ಈ ಮಾತನ್ನ ಈ ಒಂದು ವ್ಯಕ್ತಿ ಬಾರ್ತಿಮಾಯ ಕೇಳಿದ ತಕ್ಷಣ, ಯೇಸು ಎಂಬ ಆ ನುಡಿಯನ್ನ ಕೇಳಿದ ತಕ್ಷಣ ವಾಕ್ಯ ಹೇಳ್ತದೆ ಇಲ್ಲಿ, ವಾಕ್ಯ 47ನೇ ವಾಕ್ಯ, ಕುರುಡು ಭಿಕ್ಷುಗಾರನಾದ ತಿಮಾಯನ ಮಗ ಬಾರ್ತಿಮಾಯನು ದಾರಿಯ ಮಗ್ಗುಲಲ್ಲಿ ಕುಳಿತಿದ್ದನು. ಆ ಮಾರ್ಗವಾಗಿ ಹೋಗುತ್ತಿರುವಾತನು ನಜರೇತಿನ ಯೇಸು ಎಂದು ಕೇಳಿದ ಒಡನೆ ಅವನು ಸ್ವಲ್ಪ ಹೊತ್ತು ಬಿಟ್ಟು 1 ಗಂಟೆ ಯೋಚನೆ ಮಾಡಿ, ಯಾರು ಯೇಸು, ಎಲ್ಲಿಂದ ಬಂದವರು ಇವರು, ಇವ್ರು ಯಾವ ಊರು, ಇವ್ರು ಏನಾಗಿರ್ಬೋದು, ಯೇಸು ಏನಾಗಿರ್ಬೋದು, ಇವರು ಎಂತ ದೊಡ್ಡ ಮನುಷ್ಯರು ಅಂದ್ರೆ ಅದ್ರ ಬಗ್ಗೆ ಅವನು ಚಿಂತೆ ಮಾಡಲಿಲ್ಲ, ಯೋಚನೆ ಮಾಡಲಿಲ್ಲ. ಈ ಒಂದು ವ್ಯಕ್ತಿ ಹೇಳ್ತಾನೆ, ನಜರೇತಿನ ಯೇಸು ಎಂದು ಕೇಳಿದ ಒಡನೆ ಆ ಕ್ಷಣದಲ್ಲೇ ಆ ಸ್ವರವನ್ನ ಅಷ್ಟೇ ಅವನು ಹೇಳೋದು, ಅವರು ನಜರೇತಿನ ಯೇಸು. ಆ ಒಂದು ಸ್ವರವನ್ನ ಕೇಳಿದ ತಕ್ಷಣ ಈ ವ್ಯಕ್ತಿಗೆ ಎಲ್ಲಿಲ್ಲದಂತ ವಿಶ್ವಾಸ, ನಂಬಿಕೆ ಅವನಿಗೆ ಅಲ್ಲಿ ಮೂಡುತ್ತೆ. ಆ ತಕ್ಷಣವೇ ಅವನು ಯೇಸು ಎಂಬುದಾಗಿ ಹೇಳಿದ ತಕ್ಷಣವೇ ಜೋರಾಗಿ ಕಿರ್ಚುತ್ತಾನೆ, ಯೇಸುವೇ, ದಾವೀದ ಕುಲಪುತ್ರರೇ, ನನಗೆ ದಯೆ ತೋರಿ ಅಂತೇಳಿ. ಇವತ್ತು ಪ್ರಿಯರೇ, ನಾವು ಅನೇಕ ರೀತಿಯಲ್ಲಿ ನಮ್ಮ ವಿಶ್ವಾಸಗಳನ್ನ ನಾವು ನೋಡುವಾಗ ಅನೇಕ ಬಾರಿ ನಾವು ಯೇಸುವಿನ ಬಳಿಗೆ ಬಂದಿರ್ತೀವಿ, ಯೇಸುವಿನ ಬಳಿಯಲ್ಲಿ ಎಲ್ಲವನ್ನ ಕೇಳ್ತೀವಿ, ಏನ್ ಬೇಕೋ ಅದನ್ನ ಪಡೆದುಕೊಳ್ಳಿಕ್ಕೆ ನಾವು ತವಕ ಪಡ್ತೀವಿ, ಆಸೆ ಪಡ್ತೀವಿ. ಆದರೆ ನಮಗೆ ಬಂದಿದ್ದ ತಕ್ಷಣ ನಾವು ಯಾರ ಬಳಿಗೆ ಬಂದಿದ್ದೀವಿ, ಯಾರ ಸ್ವರವನ್ನ ಕೇಳ್ತಾ ಇದ್ದೀವಿ, ಯಾರ ನುಡಿಗಳನ್ನ ಕೇಳ್ತಾ ಇದ್ದೀವಿ, ಇದನ್ನ ನಾವು ಮರೆತು ಬಿಡ್ತೀವಿ. ಆದ್ರೆ ಈ ವ್ಯಕ್ತಿ ಮರ್ತಿರ್ಲಿಲ್ಲ. ಯಾವಾಗೋ ಒಂದು ಸಾರಿ ಕೇಳಿರ್ಬೋದು, ಯೇಸು ಎಂಬ ಹೆಸರನ್ನ ಆತ ಕೇಳಿರ್ಬೋದು. ಅವನು ಅಷ್ಟೇ ಹೇಳೋದು, ನಜರೇತಿನ ಯೇಸು ಈ ಮಾರ್ಗವಾಗಿ ಹೋಗ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣವೇ ಆತ ಏನ್ ಮಾಡ್ತಾನೆ? ಜೋರಾದ ಗಟ್ಟಿಯಾದ ಸ್ವರದಿಂದ ಹಾದು ಹೋಗುತ್ತಿರುವಂತ ಯೇಸುವನ್ನ ಕೂಗಿ ಕರಿತಾನೆ, "ಯೇಸುವೇ, ದಾವೀದ ಕುಲಪುತ್ರರೇ, ನನ್ನ ಮೇಲೆ ಕರುಣೆ ತೋರಿರಿ" ಎಂಬುದಾಗಿ. ಇವತ್ತು ನಾವು ಒಂದು ಪ್ರಾರ್ಥನೆಗೆ ಬರ್ತೀವಿ, ಒಂದು ಧ್ಯಾನಕೂಟಗಳಿಗೆ ಬರ್ತೀವಿ, ಅಥವಾ ಒಂದು ಪ್ರಾರ್ಥನೆ ಮಾಡುವಾಗ ಯೇಸು ಎಂಬ ನಾಮವನ್ನ ಕೂಗಿ ಕರೀಲಿಕ್ಕೆ ನಮಗೆ ಒಂದು ರೀತಿಯ ನಾಚಿಕೆ ಆಗುತ್ತೆ, ಅಥವಾ ಭಯ ಆಗುತ್ತೆ, ಅಥವಾ ಯಾರು ಏನು ಅಂದ್ಕೊಳ್ತಾರೋ ಅಂತೇಳಿ ನಾವು ಯೋಚನೆ ಮಾಡ್ತೀವಿ. ಆದ್ರೆ ಅವತ್ತು ಪಬ್ಲಿಕ್ ರೋಡಿನಲ್ಲಿ ಆ ವ್ಯಕ್ತಿ ಯೇಸು ಎಂಬ ಆ ಒಂದು ನುಡಿಯನ್ನ ಕೇಳಿದ ತಕ್ಷಣ ಅವನ ಹೃದಯ ತುಂಬಿ ಬಂತು. ಅವನಲ್ಲಿ ಒಂದು ಏನೋ ಆ ಒಂದು ಆಸೆ ಅಥವಾ ಒಂದು ಉತ್ಸಾಹ ಅವನನ್ನ ಆ ಯೇಸು ಎಂಬ ಹೆಸರನ್ನ ಗಟ್ಟಿಯಾದ ಸ್ವರದಿಂದ ಕೂಗಿ ಕರೆಯುವಂತೆ ಮಾಡ್ತು. ಆತನಲ್ಲಿ ಎಲ್ಲೋ ಒಂದು ವಿಶ್ವಾಸ, ಸಾಸಿವೆ ಕಾಳಿನಷ್ಟು ವಿಶ್ವಾಸ ಆತನಲ್ಲಿ ಇದ್ದ ಕಾರಣ ಅವನು ಯಾರಿಗೂ ಕೂಡ ಅಂಜಲಿಲ್ಲ, ಯಾರಿಗೂ ಕೂಡ ಭಯಪಡಲಿಲ್ಲ. ಗಟ್ಟಿಯಾದ ಸ್ವರದಿಂದ ಯೇಸುವನ್ನ ಕೂಗಿ ಕರಿತಾನೆ. ಕೂಗಿ ಕರೆದಾಗ ಅಕ್ಕಪಕ್ಕದಲ್ಲಿರುವವರು ಹೇಳಿದ್ರು, "ಯೇಸು ಅಂತೇಳಿ ತಪ್ಪು ಮಾಡ್ಬಿಟ್ವ ನಾವು, ಇವನೇನು ಹಿಂಗ್ ಕಿರ್ಚ್ಕೋತಾ ಇದ್ದಾನೆ" ಅಂತೇಳಿ. ಆದ್ರೂ ಕೂಡ ಆ ಪಕ್ಕದಲ್ಲಿರುವವರು ಹೇಳ್ತಾರೆ, "ಏಯ್ ಸುಮ್ನಿರು, ಅವರು ಎಲ್ಲೋ ಹೋಗ್ತಾ ಇದ್ದಾರೆ, ದೂರದಲ್ಲಿ ಹೋಗ್ತಾ ಇದ್ದಾರೆ, ನೀನ್ ಯಾಕೆ ಈ ರೀತಿಯಾಗಿ ಕಿರ್ಚ್ಕೋತಾ ಇದೀಯ, ನೀನ್ ಬಾಯಿ ಮುಚ್ಚು" ಅಂತ ಹೇಳಿದಾಗ್ಲೂ ಕೂಡ ಆ ಬಾರ್ತಿಮಾಯನು ಯೇಸುವಿನ ಮೇಲೆ, ಯೇಸು ಎಂಬ ನಾಮದ ಮೇಲೆ ಇಟ್ಟಂತ ನಂಬಿಕೆಯನ್ನ ಅವನು ಇನ್ನೂ ದೃಢಪಡಿಸಿಕೊಳ್ತಾನೆ, ಗಟ್ಟಿ ಮಾಡಿಕೊಳ್ತಾನೆ. ಅವರು ಎಷ್ಟು ದೂರ ಹೋದ್ರೂ ಪರವಾಗಿಲ್ಲ, ಆ ಯೇಸುವಿಗೆ ನನ್ನ ಸ್ವರ ಕೇಳಬೇಕು. ಅವರು ನನ್ನಿಂದ ಎಷ್ಟು ಕಿಲೋಮೀಟರ್ ದೂರದಲ್ಲಿದ್ರೂ ಕೂಡ ನನ್ನ ಸ್ವರ ನನ್ನ ಯೇಸುವಿಗೆ ಕೇಳೇ ಕೇಳುತ್ತೆ ಎಂಬ ನಂಬಿಕೆಯಲ್ಲಿ ಆತನು ಮತ್ತೆ ಕೂಗಿ ಕರೀತಾನೆ, "ನಜರೇತಿನ ಯೇಸುವೆ, ದಾವೀದ ಕುಲಪುತ್ರರೇ, ನನ್ನ ಮೇಲೆ ಕರುಣೆ ತೋರಿ" ಎಂಬುದಾಗಿ. ಪ್ರಿಯರೇ, ಈ ಒಂದು ಸ್ವರ, ಆ ಹೃದಯದ ಕೂಗು, ಹೃದಯದ ಆ ಸ್ವರ ಯೇಸು ಸ್ವಾಮಿಯ ಕಿವಿಗೆ ಬಿತ್ತು. ತಕ್ಷಣವೇ ಯೇಸು ಅಲ್ಲೇ ನಿಂತರು. ನಿಂತು ಅಲ್ಲಿದ್ದಂಥವರಿಗೆ ಹೇಳ್ತಾರೆ, "ಆತನನ್ನ ನನ್ನ ಬಳಿಗೆ ಕರೆದುಕೊಂಡು ಬನ್ನಿ" ಎಂಬುದಾಗಿ. ಆತನನ್ನ ನನ್ನ ಬಳಿಗೆ ಕರೆದುಕೊಂಡು ಬನ್ನಿ ಅಂತ ಹೇಳುವಾಗ ಎಲ್ಲರಿಗೂ ಕೂಡ ಆಶ್ಚರ್ಯ ಆಯಿತು. ಎಷ್ಟೋ ದೂರದಲ್ಲಿರುವಂತ ಒಬ್ಬ ವ್ಯಕ್ತಿ, ಯೇಸುಸ್ವಾಮಿಯ ಹಿಂದೆ ಮುಂದೆ ಸಾವಿರಾರು ಜನ, ಲಕ್ಷಾಂತರ ಜನ ಇರಬಹುದು. ಯೇಸುವು ನಮ್ಮ ಹೆಸರನ್ನ ಕರೀತಾರ, ಯೇಸು ನಮ್ಮನ್ನ ಮುಟ್ಟುತ್ತಾರ ಎಂಬುದಾಗಿ ಅನೇಕರು ಆ ಒಂದು ಆಸೆಯಲ್ಲಿ ಯೇಸುವನ್ನ ಹಿಂಬಾಲಿಸ್ತಾ ಇದ್ರು. ಆದ್ರೆ ಎಲ್ಲೋ ಒಂದು ಮೂಲೆಯಲ್ಲಿ, ಬೀದಿಯ ಮಗ್ಗಲಲ್ಲಿ, ರಸ್ತೆಯ ಬದಿಯಲ್ಲಿ ಕುಳಿತು ಜೋರಾಗಿ ಆತ್ಮದಿಂದ, ಹೃದಯದಿಂದ ಕೂಗಿ ಕರೆದಂತ ಬಾರ್ತಿಮಾಯನ ಸ್ವರವನ್ನ ಯೇಸು ಕೇಳಿದ್ರು. ಯೇಸು ಕೇಳಿ ತಕ್ಷಣವೇ ಅವರು ಅಲ್ಲೇ ನಿಂತರು. ತಕ್ಷಣ ಅವರು ಹೇಳ್ತಾರೆ, "ಅವನನ್ನ ಕರೆದುಕೊಂಡು ಬನ್ನಿ." ಅದನ್ನು ಹೇಳಿದ ತಕ್ಷಣ ಅವರು ಬಂದು ಹೇಳ್ತಾರೆ, ಆ ಬಾರ್ತಿಮಯನಿಗೆ ಹೇಳ್ತಾರೆ, ಏಳು, ಯೇಸು ಸ್ವಾಮಿ ನಿನ್ನನ್ನ ಕರೀತಾ ಇದ್ದಾರೆ, ಕೂಗ್ತಾ ಇದ್ದಾರೆ, ನೀನು ಭಯ ಪಡಬೇಡ. ಅಲ್ಲಿ ದೇವರ ವಾಕ್ಯ ನಾವು ನೋಡುವಾಗ 50ನೇ ವಚನ ನಾವು ನೋಡುವಾಗ ಅಲ್ಲಿ ವಾಕ್ಯ ಹೇಳ್ತದೆ, ಏಳು, ಭಯಪಡಬೇಡ, ಯೇಸು ನಿನ್ನನ್ನು ಕರೆಯುತ್ತಿದ್ದಾರೆ ಎಂದು ಅವರು ಹೇಳಿದ್ರು. ಹೇಳಿದ ತಕ್ಷಣ ಆ ಬಾರ್ತಿಮಾಯ ತಾನು ಹೊದ್ದುಕೊಂಡಿದ್ದಂಥ ಮೇಲೊದುಕಿಯನ್ನ ಎತ್ತಿ ಎಸಿತಾನೆ. ತನ್ನ ಕೈಯಲ್ಲಿದ್ದಂಥ ತಟ್ಟೆಯನ್ನ ಅಲ್ಲೇ ಬಿಟ್ಟು ಅವನಿಗೆ ಇನ್ನೂ ನಂಬಿಕೆ ದೃಢವಾಯಿತು. ಯೇಸು ನನ್ನನ್ನ ಕರೀತಾ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನನ್ನ ಜೀವಿತದಲ್ಲಿ ಏನೋ ಒಂದು ಅದ್ಭುತ ಮಹತ್ಕಾರ್ಯ ಖಂಡಿತವಾಗಿ ನಡೆಯುತ್ತೆ ಅಂತೇಳಿ ಆತ ನಂಬಿಕೆ ಇಟ್ಟ. ಇನ್ನು ನನಗೆ ಇದು ಯಾವುದು ಬೇಕಾಗಿಲ್ಲ, ಇನ್ನು ನನಗೆ ಈ ಹಳೆಯ ಜೀವಿತ, ಹಳೆಯ ಸ್ವಭಾವ ಇದು ಯಾವುದು ಕೂಡ ನನಗೆ ಬೇಕಾಗಿಲ್ಲ. ಇನ್ನು ನನ್ನ ಯೇಸು ನನ್ನನ್ನು ಕರೆದಾದ ಮೇಲೆ ನಾನು ಒಂದು ಹೊಸ ಸೃಷ್ಟಿಯಾಗಿ ನಾನು ಮಾರ್ಪಡ್ತೀನಿ. ಯೇಸು ನನ್ನ ಜೀವಿತದಲ್ಲಿ ಹೊಸ ಕಾರ್ಯಗಳನ್ನ ಖಂಡಿತವಾಗಿ ಅವರು ಮಾಡ್ತಾರೆ, ಮಾಡ್ಲಿಕ್ಕಾಗಿ ಅವರು ನನ್ನನ್ನು ಕರಿತಾ ಇದ್ದಾರೆ. ನನ್ನ ನಂಬಿಕೆ ಸುಳ್ಳಾಗದು, ಯಾಕೆಂದರೆ ಅವರು ಸತ್ಯ ಸ್ವರೂಪಿಯಾದಂಥ ದೇವರು, ಅವರು ಅದ್ಭುತಗಳನ್ನು ನಡೆಸುವಂತ ದೇವರು, ಅವರು ಬಡವರ ಕಣ್ಣೀರನ್ನು ಒರೆಸುವಂತ ದೇವರು, ಅವರು ತನ್ನನ್ನು ಬೇಡಿಕೊಳ್ಳುವಂತ ಮಕ್ಕಳಿಗೆ ಅವರು ಏನು ಕೇಳಿದರೂ ಅವರು ಕೊಡದೆ ಇರಲಾರದಂತ ದೇವರು. ಖಂಡಿತವಾಗಿಯೂ ಯೇಸು ಇವತ್ತು ನನ್ನ ಜೀವಿತದಲ್ಲಿ ಒಂದು ಮಹತ್ ಕಾರ್ಯವನ್ನ ಮಾಡ್ತಾರೆ ಎಂಬ ನಂಬಿಕೆಯನ್ನ ಆ ವ್ಯಕ್ತಿ ಇಟ್ಟ. ತಕ್ಷಣ ಅವನು ಆ ಮೇಲೊದಿಕೆಯನ್ನ ಎಸೆದು ಯೇಸುವಿನ ಬಳಿಗೆ ಬಂದ. ಯೇಸುವಿನ ಬಳಿಗೆ ಬಂದಂತ ವ್ಯಕ್ತಿಯನ್ನ ಯೇಸು ನೋಡಿದ್ರು. ಯೇಸು ನೋಡಿ, ಯೇಸು ಆತನನ್ನು ನೋಡ್ತಾರೆ, ಆದ್ರೆ ಆತ ಯೇಸುವನ್ನ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಕಾರಣ, ಅವನೊಬ್ಬ ಹುಟ್ಟು ಕುರುಡನಾಗಿದ್ದ. ಹುಟ್ಟು ಕುರುಡನನ್ನ ಯೇಸು ನೋಡಿ ಆ ಬಾರ್ತಿಮೈನನ್ನ ಕೇಳ್ತಾರೆ, ನಿನಗೆ ನನ್ನಿಂದ ಏನಾಗ್ಬೇಕು, ಯಾಕೆ ನೀನು ಅಷ್ಟು ಗಟ್ಟಿಯಾಗಿ ನನ್ನನ್ನು ಕೂಗಿಕೊಂಡೆ? ನಿನ್ನ ಪಕ್ಕದಲ್ಲಿದ್ದವರೆಲ್ಲ ಹೇಳ್ತಾ ಇದ್ರಲ್ವಾ, ಇಷ್ಟೊಂದು ಜೋರಾಗಿ ಯಾಕೆ ಕೂಗ್ತೀಯ, ಸುಮ್ಮನಿರು, ಯೇಸುಗೆ ಕಿವಿ ಕೇಳಲ್ಲ ಅಂತ ಹೇಳ್ತಾ ಇದ್ರು ಕೂಡ ನೀನು ಯಾಕೆ ಅಷ್ಟೊಂದು ಜೋರಾಗಿ ನನ್ನನ್ನು ಕೂಗದೆ ಹೇಳುವಾಗ ಅದಕ್ಕೆ ಯೇಸು ಹೇಳ್ತಾರೆ, ಅಷ್ಟು ನೀನು ಕೂಗ್ಬೇಕಾದ್ರೆ ನನ್ನಿಂದ ನಿನ್ಗೇನಾಗ್ಬೇಕು, ನಾನು ನಿನಗೇನ್ ಮಾಡ್ಬೇಕು, ನನ್ನಿಂದ ನೀನು ಏನನ್ನ ಬಯಸ್ತೀಯ ಅಂತ ಕೇಳುವಾಗ ಆ ವ್ಯಕ್ತಿ ಹೇಳ್ತಾನೆ, ಸ್ವಾಮಿ ನನಗೆ ಕಣ್ಣು ಕಾಣುವಂತೆ ಮಾಡಿ ಸಾಕು, ಸಾಕಾಗಿದೆ ಈ ಕತ್ತಲೆಯ ಜೀವಿತ. ಹುಟ್ಟಿದಾಗಿನಿಂದ ಇಲ್ಲಿಯವರೆಗೂ ನಾನು ಬೆಳಕನ್ನೇ ಕಂಡಿದ್ದಿಲ್ಲ, ನನ್ನನ್ನ ಹೆತ್ತವರನ್ನ ಕಂಡಿದ್ದಿಲ್ಲ, ನನ್ನ ಜೊತೆಯಲ್ಲಿದ್ದಂತ ನನ್ನ ಸ್ನೇಹಿತರನ್ನ ನಾನು ನೋಡಿದ್ದಿಲ್ಲ, ಅಥವಾ ಈ ನಾನು ತಿನ್ನುವಂತ ಅನ್ನ ಯಾವ ರೀತಿಯಾಗಿದೆ, ಯಾವ ಕಲರ್ ಇದೆ ನನಗೆ ಗೊತ್ತಿಲ್ಲ, ನಾನು ಉಡುವಂತ ಬಟ್ಟೆ, ನಾನು ಹಾಕುವಂತ ಬಟ್ಟೆ ಯಾವ ಬಣ್ಣದ್ದು ನನಗೆ ಗೊತ್ತಿಲ್ಲ, ಅದು ಹರಿದೋಗಿದೆಯೋ ಅಥವಾ ಚೆನ್ನಾಗಿದೆಯೋ, ಅದು ಹೊಸ ಬಟ್ಟೆನೋ ಹಳೆ ಬಟ್ಟೆನೋ, ಅದು ಕಲರ್ ಯಾವುದು, ಸ್ವಾಮಿ ಇದು ಯಾವುದನ್ನ ಕೂಡ ನಾನು ಇಲ್ಲಿವರೆಗೂ ನೋಡಿಲ್ಲ.
ಬೆಳಕು ಅನ್ನೋದೇ ನನ್ನ ಜೀವಿತದಲ್ಲಿ ಇಲ್ಲ. ದಾರಿಯಲ್ಲಿ ನಾನು ಭಿಕ್ಷೆ ಬೇಡಲು ಬರುವಾಗ ಅನೇಕರು ನನ್ನನ್ನು ಚುಚ್ಚು ಮಾತನಾಡ್ತಾರೆ. ಇವನೊಬ್ಬ ಕುರುಡ, ಇವನೊಬ್ಬ ಭಿಕ್ಷುಕ, ಭಿಕ್ಷೆ ಬೇಡುವವ, ಇವನೊಬ್ಬ ತಿರುಕ, ನಾನಾ ರೀತಿಯಲ್ಲಿ ಸ್ವಾಮಿ ಜನ ನನ್ನನ್ನು ಮಾತನಾಡ್ತಾರೆ. ಆದ್ರೆ ಅವ್ರಿಗೆ ಯಾರು ಮಾತನಾಡಿದ್ದಾರೆ ಅಂತೇಳಿ ನನಗೆ ಗೊತ್ತಿಲ್ಲ, ಅವ್ರು ಹೇಗಿದ್ದಾರೆ ಅಂತೇಳಿ ನನಗೆ ಗೊತ್ತಿಲ್ಲ. ಸ್ವಾಮಿ, ಇಂಥ ಒಂದು ಜೀವಿತವನ್ನ ನಾನು ಇದುವರೆಗೂ ನಡೆಸಿದ್ದೀನಿ, ಈ ಜೀವಿತ ಸಾಕು ನನಗೆ ಸ್ವಾಮಿ. ನನಗೆ ನಾನು ಬೆಳಕನ್ನ ಕಾಣಬೇಕು, ನಾನು ನಿಮ್ಮನ್ನ ನೋಡಬೇಕು, ನನ್ನ ಹೆತ್ತವರನ್ನ ನಾನು ನೋಡಬೇಕು, ಈ ಲೋಕವನ್ನ ನಾನು ನೋಡಬೇಕು ಸ್ವಾಮಿ. ಈ ಲೋಕದಲ್ಲಿ ನನಗೆ ನೀವು ಕಣ್ಣನ್ನ ಕೊಟ್ಟಿದ್ದಾದ್ರೆ ನಿನ್ನ ಕೀರ್ತಿಯನ್ನ, ನಿನ್ನ ಹೆಸರನ್ನ ನಾನು ಈ ಲೋಕಕ್ಕೆ ಸಾರಬೇಕು. ನನ್ನ ಬಾಳಿಗೆ ಬೆಳಕಾಗಿದ್ದಂಥ ನನ್ನ ಯೇಸುವನ್ನ ನಾನು ಜಗತ್ತಿಗೆ ಸಾರಬೇಕು. ಅದಕ್ಕೆ ನನಗೆ ಒಂದು ಅವಕಾಶವನ್ನ ಕೊಡಿ, ನನಗೆ ಬೆಳಕನ್ನ ಕೊಡಿ, ನನ್ನ ಕಣ್ಣು ಕಾಣುವಂತೆ ಮಾಡಿ ಸ್ವಾಮಿ ಎಂಬುದಾಗಿ ಆ ವ್ಯಕ್ತಿ ಕೇಳ್ತಾನೆ. ಅವನ ಕೇಳಬೇಕು ಅಂತ ಹೇಳಿದ್ರೆ ಅವನ ವಿಶ್ವಾಸ ಎಷ್ಟರ ಮಟ್ಟಿಗೆ ಇತ್ತು. ಜನರೆಲ್ಲ ಹೇಳಿದ್ರು, ಜನರೆಲ್ಲ ಹಿಂದೆ ನಿಂತು ನಗಾಡೋರು ಕೂಡ ಇರ್ಬೋದು, ಇವನು ಹುಟ್ಟಿದಾಗಿನಿಂದ ಕುರುಡ, ಇವನು ಹೇಗೆ ಕಣ್ಣನ್ನು ಪಡಿಲಿಕ್ಕೆ ಸಾಧ್ಯ? ಕೆಲವರೆಲ್ಲ ಯೇಸುವಿನ ಬಳಿಗೆ ಬಂದಾಗ ಕೂಡ ಕೆಲವರೆಲ್ಲ ಅನುಮಾನದಲ್ಲೇ ಇರ್ತೀವಿ. ಡಾಕ್ಟರ್ಗಳ ಕೈಯಿಂದ ಆಗ್ಲಿಲ್ಲ, ಅಥವಾ ಬೇರೆಯವ್ರ ಕೈಯಿಂದ ಆಗ್ಲಿಲ್ಲ, ಆ ಮದ್ದು ಮಾತ್ರೆಯಿಂದ ಆಗ್ಲಿಲ್ಲ, ಅವ್ರು ಹೇಳ್ಬಿಟ್ಟವ್ರೆ. ಆದ್ರೂ ಕೂಡ ಯೇಸು ಮಾಡ್ಬಿಡ್ತಾರ ಇದ್ರನ್ನ? ದೇವರಿಂದ ಸಾಧ್ಯನಾ? ಲೋಕದ ಅವ್ರ ಕೈಯಿಂದ ಆಗದೆ ಇರೋದು ದೇವರಿಂದ ಸಾಧ್ಯನಾ? ಇವರೊಬ್ರು ಹುಚ್ಚರು. ಈ ರೀತಿಯಾಗಿ ಅನೇಕರು ಮಾತನಾಡಿದ್ರು ಕೂಡ ಯೇಸು ಎಂಬ ನಾಮದ ಶಕ್ತಿಯ ಮುಂದೆ ಇಡೀ ಪ್ರಪಂಚವೇ ತಲೆ ತಗ್ಗಿಸುವಂತೆ ಮಾಡುವಂತ ದೇವರು ಯೇಸು ಮಾತ್ರವೇ. ಯಾವುದನ್ನ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲವೋ, ಯಾವುದನ್ನ ನಾವು ಅನುಭವಿಸ್ಲಿಕ್ಕೆ ಸಾಧ್ಯವಿಲ್ಲವೋ, ಅದನ್ನ ನಾವು ಕಾಣುವಂತೆ, ಅದನ್ನ ನಾವು ಅನುಭವಿಸುವಂತೆ ಮಾಡಲಿಕ್ಕೆ ಒಬ್ಬರಿಂದ ಮಾತ್ರ ಸಾಧ್ಯ, ಅವರಾಗಿದ್ದಾರೆ ಪ್ರಭು ಯೇಸು ಕ್ರಿಸ್ತರು. ಯೇಸುವಿನಿಂದ ಎಲ್ಲವೂ ಕೂಡ ಸಾಧ್ಯ. ನಂಬಿಕೆ ಇಟ್ಟಾಗ ಮಾತ್ರ, ವಿಶ್ವಾಸ ಇಟ್ಟಾಗ ಮಾತ್ರ ಪ್ರಭು ಕ್ರಿಸ್ತರು ನಮ್ಮ ಜೀವಿತದಲ್ಲಿ ಮಾಡುವಂತ ಅನೇಕ ಮಹತ್ ಕಾರ್ಯಗಳನ್ನ ನಾವು ಮನಗಂಡು ಇನ್ನೊಬ್ಬರಿಗೆ ನಾವು ಅದನ್ನು ಹಂಚಬೇಕು ಅಂತ ಹೇಳಿದ್ರೆ ನಮ್ಮ ವಿಶ್ವಾಸ ಬಲವಾಗಿರಬೇಕು. ಅದಕ್ಕಾಗಿ ಲೂಕನ ಶುಭ ಸಂದೇಶ 17ನೇ ಅಧ್ಯಾಯ 5ನೇ ವಚನದಲ್ಲಿ ಈ ಪ್ರೇಷಿತರು ಬಂದು ಯೇಸುವಿನಲ್ಲಿ ಕೇಳಿಕೊಳ್ತಾರೆ, ಈ ಹುಟ್ಟು ಕುರುಡನಿಗೆ ಇರುವಂತ ವಿಶ್ವಾಸ ಕೂಡ ನಮ್ಮಲ್ಲಿ ಇಲ್ಲದೆ ಹೋಯ್ತಲ್ಲ. ಅವನು ಕಣ್ ಕಾಣ್ತಾ ಇಲ್ಲ, ಅವನು ಯೇಸುವನ್ನು ನೋಡೇ ಇಲ್ಲ. ಯೇಸು ಕಪ್ಪಗಿದ್ದಾರೋ, ಬೆಳ್ಳಗಿದ್ದಾರೋ, ಕುಳ್ಳಗಿದ್ದಾರೋ, ಎತ್ತರವಾಗಿದ್ದಾರೋ, ಯಾವುದು ಕೂಡ ಗೊತ್ತಿಲ್ಲ ಅವನಿಗೆ, ಯೇಸುವಿನ ಬಗ್ಗೆನೇ ಗೊತ್ತಿಲ್ಲ, ಯೇಸುವನ್ನ ಅವನು ಕಂಡದ್ದೇ ಇಲ್ಲ. ಆದ್ರೂ ಕೂಡ ಆತ ನಂಬಿಕೆ ಇಡ್ತಾನೆ. ಕಿವಿಯಿಂದ ಕೇಳಿ, ಯೇಸು ಎಂಬ ನಾಮವನ್ನ ಕಿವಿಯಿಂದ ಕೇಳಿ ಹೃದಯದಲ್ಲಿ ವಿಶ್ವಾಸ ಬಿಡ್ತಾನೆ. ಯೇಸುವಿನಿಂದ ಇದು ಸಾಧ್ಯ ಎಂಬುದಾಗಿ ಅವನ ವಿಶ್ವಾಸ ಇಷ್ಟರ ಮಟ್ಟಿಗೆ ಕತ್ತಲೆಯ ಅವನ ಜೀವಿತವನ್ನ ಬೆಳಕನ್ನ ಮಾಡುತ್ತಾದ್ರೆ, ಇವತ್ತು ಯೇಸುವಿನ ಜೊತೆ 24 ಗಂಟೆ ಇರ್ತೀವಿ. 24 ಗಂಟೆ ಇದ್ದಂತ ಪ್ರೇಷಿತರು ಕೇಳ್ಕೊತಾರೆ, ಸ್ವಾಮಿ ನಮ್ಮ ವಿಶ್ವಾಸವನ್ನ ಹೆಚ್ಚಿಸ್ರಿ. ಆ ಹುಟ್ಟು ಕುರುಡನಲ್ಲಿ ಇದ್ದಂತ ವಿಶ್ವಾಸ ಸ್ವಾಮಿ ನಮ್ಮಲ್ಲಿ ಬರ್ಬೇಕು. ಸ್ವಾಮಿ ನಾವು ಕುರುಡರಾಗಿದ್ದೀವಿ. ಇವತ್ತು ಕುರುಡನಾಗಿರುವ ಆತ ಬೆಳಕನ್ನ ಕಂಡುಕೊಂಡ. ಆದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ ಬೆಳಕನ್ನ. ನಾವು ನೋಡ್ತಾ ಇದ್ರು ಕೂಡ ಈ ಲೋಕದ ಬೆಳಕನ್ನ ಕಾಣ್ತಾ ಇದ್ದೀವಿ. ಆಧ್ಯಾತ್ಮಿಕವಾಗಿ ನಾವು ಕುರುಡರಾಗಿದ್ದೀವಿ. ವಿಶ್ವಾಸದಲ್ಲಿ ನಾವು ಕುಂದಿ ಹೋಗಿದ್ದೀವಿ. ಸ್ವಾಮಿ ನನ್ನ ವಿಶ್ವಾಸವನ್ನ, ನಮ್ಮ ವಿಶ್ವಾಸವನ್ನ ಹೆಚ್ಚಿಸಿರಿ. ನಾನಿವತ್ತು ನಂಬಿಕೆ ಇಡುವಾಗ ಪ್ರಿಯರೇ, ನಮ್ಮ ಜೀವಿತದಲ್ಲಿ ಅದ್ಭುತಗಳು ನಡೆಯುತ್ತೆ. ಕೆಲವರೆಲ್ಲ ಹೇಳ್ತಾರೆ, ದೇವರ ಚಿತ್ತ ಏನಿದೆಯೋ ನಮ್ಮ ಜೀವಿತದಲ್ಲಿ ಅದು ಆಗಲಿ ಎಂಬುದಾಗಿ. ಖಂಡಿತವಾಗಿಯೂ ದೇವರ ಚಿತ್ತ ಏನು, ದೇವರ ಚಿತ್ತ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಯೇಸು ಯಾಕೆ ಲೋಕಕ್ಕೆ ಬಂದ್ರು? ಎಲ್ಲರಿಗೂ ಕಷ್ಟ ಕೊಟ್ಟು, ನೋವು ಕೊಟ್ಟು, ಹಿಂಸೆ ಕೊಟ್ಟು, ಬಾಧೆ ಕೊಟ್ಟು, ನನ್ನ ಚಿತ್ತ ಇದು, ನನ್ನ ಮಕ್ಕಳು ಅನುಭವಿಸ್ಲಿ ಅಂತ ಹೇಳಲಿಕ್ಕಾಗಿ ಅಲ್ಲ ಯೇಸು ಸ್ವಾಮಿ ಬಂದಿದ್ದು. ಹಿಂಸೆ, ಬಾಧೆ, ನೋವು, ಕಷ್ಟದಲ್ಲಿರುವವರನ್ನ ಬಿಡುಗಡೆ ಮಾಡಿ ಅವರು ಸಮೃದ್ಧಿಯಾಗಿ, ಸಂತೋಷವಾಗಿ, ಆನಂದಭರಿತರಾಗಿ, ಆರೋಗ್ಯವಂತರಾಗಿ ಈ ಲೋಕದಲ್ಲಿ ಜೀವಿಸಬೇಕು. ಇದು ಯೇಸುವಿನ ಉದ್ದೇಶ, ಇದು ಯೇಸುವಿನ ಆಸೆ ಕೂಡ. ತನ್ನ ಮಕ್ಕಳು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ, ಬಿಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಕಣ್ಣೀರಿಡ್ತಾ ಕೊರಗ್ತಾ ಸಾಯ್ಬೇಕು ಅನ್ನೋದು ಖಂಡಿತವಾಗಿಯೂ ಯೇಸುವಿನ ಆಸೆ ಅಲ್ಲ. ದೇವರ ಬಳಿಯಲ್ಲಿ ನಾವು ಏನನ್ನ ಕೇಳಿಕೊಂಡರೂ ನಂಬಿಕೆಯಲ್ಲಿ, ವಿಶ್ವಾಸದಲ್ಲಿ ದೃಢವಾಗಿದ್ದು ನಾವು ಕೇಳುವಾಗ ಅದು ನಮಗೆ ಸಿಗುತ್ತದೆ ಎಂಬ ನಂಬಿಕೆಯೊಂದಿಗೆ ನಾನು ಪ್ರಾರ್ಥನೆ ಮಾಡಿದಾಗ ಅದು ಎಂಥದ್ದೇ ಆಗಿರಲಿ, ಎಂಥ ಸಮಸ್ಯೆಗಳೇ ಆಗಿರಲಿ, ಎಂಥ ಪರಿಸ್ಥಿತಿಗಳಾಗಿರಲಿ, ಅದನ್ನ ದೇವರು ಮಾರ್ಪಡಿಸಲಿಕ್ಕೆ ಶಕ್ತನಾದಂಥ ದೇವರು. ಅದಕ್ಕಾಗಿ ಪ್ರೇಷಿತರ ಕಾರ್ಯಕಲಾಪ 4:12 ಹೇಳ್ತದೆ, ಇವರಿಂದಲ್ಲದೆ ಬೇರೆ ಯಾರಿಂದಲೂ ನಮಗೆ ರಕ್ಷಣೆ ಇಲ್ಲ, ಜೀವೋದ್ಧಾರ ಇಲ್ಲ. ಈ ಯೇಸು ಎಂಬ ನಾಮವನ್ನು ಹೊರತುಪಡಿಸಿ ಬೇರೆ ಯಾವ ನಾಮದಿಂದಲೂ ನಾವು ಬಿಡುಗಡೆ, ಸೌಖ್ಯ, ಅಭಿಷೇಕ ಏನನ್ನು ಕೂಡ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಯೇಸುವಿನಿಂದ ಮಾತ್ರವೇ. ಈ ಲೋಕದ ಜನರಿಂದ ನಾವು ಏನನ್ನ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ, ಅದು ಯೇಸುವಿನಿಂದ ಮಾತ್ರ. ಆ ಯೇಸುವಿನಲ್ಲಿ ವಿಶ್ವಾಸವಿಟ್ಟಾಗ ಹೇಗೆ ಬಾರ್ತಿಮಾಯನು ಕಾಣದಂತ ಕಣ್ಣನ್ನ ಪಡೆದುಕೊಂಡನೋ, ಕತ್ತಲೆಯ ಜೀವಿತವನ್ನ ದೂರ ಮಾಡಿ ಬೆಳಕಿನ ಜೀವಿತವನ್ನ ಆ ಮಗನು ಅನುಭವಿಸಿದನೋ, ಅದೇ ರೀತಿಯಾಗಿ ಇವತ್ತು ನಮ್ಮ ಜೀವಿತಗಳು ಕತ್ತಲೆಯಲ್ಲಿದ್ದರೂ ಕೂಡ ನಮ್ಮ ಜೀವಿತಕ್ಕೆ ಬೆಳಕನ್ನ ಕೊಡುವಂತವರು ಒಬ್ಬರೇ ಒಬ್ಬರು, ಅವರು ಯೇಸು. ಲೋಕದ ಜನ ನಮ್ಮಲ್ಲಿ ಭಯ ಹುಟ್ಟಿಸಬಹುದು, ಲೋಕದ ಜನ ನಾವು ಎದರುವಂತೆ ಮಾಡ್ಬೋದು. ಆದರೆ ಯೇಸು ಮಾತ್ರ ಯಾವತ್ತಿಗೂ ಕೂಡ ನಮ್ಮನ್ನು ಎದುರಿಸುವಂತ ದೇವರಲ್ಲ, ನಮ್ಮನ್ನು ಭಯಪಡಿಸುವಂತ ದೇವರಲ್ಲ. ಆ ದೇವರಲ್ಲಿ ನಂಬಿಕೆ ಇಟ್ಟು, ವಿಶ್ವಾಸವಿಟ್ಟು, ನಾವು ನಂಬಿಕೆಯಲ್ಲಿ ಕೇಳಿಕೊಂಡಿದ್ದೆಲ್ಲ ನಮಗೆ ಸಿಗುತ್ತದೆ ಎಂಬ ನಂಬಿಕೆಯಲ್ಲಿ ನಾವು ಪ್ರಾರ್ಥಿಸೋಣ. ಪ್ರೈಸ್.